ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಹೂಗಳು ಮತ್ತು ದಾಳಿಂಬೆ ಎಲೆಗಳನ್ನು ಉಪಯೋಗಿಸ್ಕೊಂಡು ಸುಂದರವಾದ ತುರುಬಿಗೆ ಹಾಕುವ ದಿಂಡನ್ನು ಮಾಡೋದನ್ನು ನೋಡೋಣ. ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ತುರುಬಿಗೆ ಹಾಕುವ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಈ ರೀತಿಯಾಗಿ ಗುಲಾಬಿ ಹೂವಿನ ಚಿಕ್ಕ ಚಿಕ್ಕ ರೋಸ್ ಬರುತ್ತಲ್ಲ, ಅದನ್ನು ಹೀಗೆ ಎಸಳುಗಳನ್ನು ಅಂದರೆ ಪಕಳೆಗಳೇನಿರುತ್ತೆ ಅದನ್ನು ಬಿಡಿಸ್ಕೋತಾ ಇದ್ದೀನಿ. ನಿಧಾನಕ್ಕೆ ಬಿಡಿಸ್ಕೋಬೇಕು ನೋಡಿ. ಈ ರೀತಿಯಾಗಿ ಹಿಂದ್ಗಡೆ ತೊಟ್ಟನ್ನು ತೆಗೆದುಬಿಟ್ರೆ ನೀಟಾಗಿ ಬರುತ್ತೆ. ನಂತರ ನಾನು ಒಂದು ದಾರಕ್ಕೆ ಸೂಜಿಯನ್ನು ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ದಾರನ ಕಟ್ ಮಾಡಿಕೊಂಡು ತುದಿಗೆ ಒಂದು ನಾಟನ್ನು ಹಾಕ್ಕೋಬೇಕು. ಒಂದು ಎಲೆಯನ್ನು ಹೀಗೆ ತಗೊಂಡು ಮಡಚ್ಕೊಂಡು ಮತ್ತು ಇನ್ನೊಂದು ಎಲೆಯ ಒಳಗಿಟ್ಟು ಸ್ವಲ್ಪ ದಪ್ಪವಾಗಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹಾಕ್ಕೋತಾ ಇದ್ದೀನಿ. ನಂತರ ಈ ಗುಲಾಬಿ ಹೂಗಳಲ್ಲಿ ಈ ಈ ಪಕಳೆಗಳೇನಿರುತ್ತೆ ಸ್ವಲ್ಪ ದೊಡ್ಡ ದೊಡ್ಡ ಪಕಳೆಗಳನ್ನು ಆರಿಸ್ಕೋಬೇಕು. ಅದರಲ್ಲಿ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಹೀಗೆ ಡಬಲ್ ಫೋಲ್ಡ್ ಮಾಡಿಬಿಟ್ಟು ನಾನು ಸೂಜಿಗೆ ಪೋಣಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ತುದಿಯಲ್ಲಿ ಹಳದಿ ಬಣ್ಣ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಇದರಲ್ಲಿ ಅಂತ. ನಿಮಗೆ ಎಷ್ಟು ಪಕಳೆಗಳು ಬೇಕು, ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನೀವು ಸೂಜಿಗೆ ಹಾಕ್ಕೊಂಡು ಹೋಗ್ಬೋದು. ನಾನಿಲ್ಲಿ ಹನ್ನೆರಡು ಪಕಳೆಗಳನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ದೊಡ್ಡ ದೊಡ್ಡ ಪಕಳೆಗಳನ್ನು ಆರಿಸ್ಕೊಂಡು, ದಳಗಳನ್ನು ಆರಿಸ್ಕೊಂಡು ಸೂಜಿಗೆ ಹಾಕ್ಕೊಂಡು ಹೋಗಬೇಕು. ನೀಟಾಗಿ ಒಟ್ಟು ನಮಗೆ ಫೋಲ್ಡ್ ಮಾಡೋದಕ್ಕೆ ಬರಬೇಕು, ಆ ರೀತಿಯಾಗಿ ಆರಿಸ್ಕೋಬೇಕಾಗತ್ತೆ.
ನಂತರ ನಿಧಾನಕ್ಕೆ ನಾವು ಎಳ್ಕೊಂಡು ನೋಡಿ ಈ ರೀತಿ ಟರ್ನ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ಸೂಜಿಯನ್ನು ಹೀಗೆ ಥರ್ಮಾಕೋಲ್ ಪೀಸ್ಗೆ ಫಿಕ್ಸ್ ಮಾಡಿಕೊಂಡು ದಾಳಿಂಬೆ ಎಲೆಗಳೇನಿರುತ್ತೆ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನಾನು ಈ ರೀತಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ದಾಳಿಂಬೆ ಎಲೆಯ ಬದಲು ನೀವು ಬೇಕಿದ್ದರೆ ವೀಳ್ಯದೆಲೆಯನ್ನು ಸಹ ಬಳಸ್ಬೋದು, ಅದು ಸಹ ಚೆನ್ನಾಗಿ ಕಾಣಿಸುತ್ತೆ. ವೀಳ್ಯದೆಲೆ ಆದರೆ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ದೊಡ್ಡ ಗುಲಾಬಿ ಹೂವನ್ನ ಉಪಯೋಗಿಸ್ತೀರಾ ದಳಗಳನ್ನು ಅಂತ ಆದರೆ ಅದರ ಸೈಜನ್ನು ನೋಡಿಕೊಂಡು ನೀವು ವೀಳ್ಯದೆಲೆಯನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ದಾಳಿಂಬೆ ಎಲೆಗಳನ್ನು ನಾನು ಒಟ್ಟು ಆರು ಎಲೆಗಳನ್ನು ತಗೋತಾ ಇದ್ದೀನಿ. ನೋಡಿ, ಇದನ್ನು ಸಹ ಹೀಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ನಾನೀಗ ಮತ್ತೆ ಗುಲಾಬಿ ದಳಗಳನ್ನು ಪೋಣಿಸ್ಕೋತಾ ಇದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ತುರುಬಿಗೆ ದಿಂಡು ಮದುಮಗಳ ಜಡೆಯ ಅಲಂಕಾರಕ್ಕೆ ಅಥವಾ ಯಾವುದೇ ಫಂಕ್ಷನಿಗೆ ಹೋಗಬೇಕಿದ್ರೂ ಈ ರೀತಿಯ ಗ್ರ್ಯಾಂಡಾದ ದಿಂಡನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಕಲರ್ಫುಲ್ಲಾಗಿಯೂ ಇರುತ್ತೆ, ಗ್ರ್ಯಾಂಡಾಗಿಯೂ ಇರುತ್ತೆ. ನೀಟಾಗಿ ಒಮ್ಮೆ ಹೀಗೆ ಜೋಡಿಸ್ಕೊಂಡು ಮಾಡಿಕೊಂಡು ಹೋಗಬೇಕು. ನೋಡಿ, ನಾನು ಇದೇ ರೀತಿಯಾಗಿ ದಾಳಿಂಬೆ ಎಲೆ ಒಂದು ರೌಂಡು, ನೆಕ್ಸ್ಟು ಗುಲಾಬಿ ದಳಗಳ ಒಂದು ರೌಂಡು ಹೀಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಕಲರ್ಫುಲ್ಲಾಗಿ ಎಷ್ಟು ನೀಟಾಗಿ ಗ್ರ್ಯಾಂಡ್ ಲುಕ್ ಬಂದಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಖುಷಿಯಾಗತ್ತಲ್ವ ಈ ರೀತಿ ಕಲರ್ಫುಲ್ ದಿಂಡನ್ನು ಮಾಡಿಕೊಂಡು ತುರುಬಿಗೆ ಹಾಕ್ಕೊಳ್ಳೋದಕ್ಕೆ ಅಂತ. ನೋಡಿ, ಅದರ ಮಧ್ಯೆ ಮಧ್ಯ ಹಳದಿ ಬಣ್ಣ ಸಹ ಎಷ್ಟು ಎದ್ದು ಕಾಣಿಸ್ತಾ ಇದೆ ಅಂತ. ಕಾಂಬಿನೇಷನ್ ನೋಡಿ ಸೂಪರಾಗಿದೆ. ನೋಡಿ, ಎಂಡಲ್ಲಿ ನಾನು ಮತ್ತೆ ಇನ್ನೆರಡು ಎಲೆಗಳನ್ನು ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಈ ರೀತಿಯ ಕಪ್ಪು ಬಣ್ಣದ ದಾರವನ್ನು ನಾನು ಹೀಗೆ ಎರಡೂ ಕಡೆ ತುದಿನಲ್ಲೂ ಸಹ ನಾಟನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ತುರುಬಿಗೆ ಕಟ್ಟೋದಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಹೀಗೆ ಎರಡು ಸೈಡು ಆಗಿದೆ. ಇವಾಗ ಇವಾಗ ಸುಂದರವಾದ ಗುಲಾಬಿ ದಳಗಳ ದಿಂಡು ಅಥವಾ ವೇಣಿ ರೆಡಿಯಾಗಿದೆ. ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಸೀರೆಯ ಮ್ಯಾಚಿಂಗ್ ನೋಡಿಕೊಂಡು ಕಲರ್ ಕಾಂಬಿನೇಷನ್ ನೋಡಿಕೊಂಡು ಮಾಡಿಕೊಂಡ್ರೆ ಅದು ಸಹ ತುಂಬ ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಂದು ಗ್ರ್ಯಾಂಡ್ ಆದ ಗುಲಾಬಿ ದಳಗಳ ದಿಂಡನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಲ್ವಾ? ಇದೇ ರೀತಿಯಾಗಿ ನಿಮ್ಮ ಸಹಾಯ ಪ್ರೋತ್ಸಾಹ ನೀಡ್ತಾ ಇರಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.